ನೋಡಿ, ಒಂದು ವೇಳೆ ಸಿದ್ದರಾಮಯ್ಯನವರು ಸ್ವತಃ ತಾವೇ ತೀರ್ಮಾನ ಮಾಡಿ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದು ಅಂತ ನಿರ್ಧಾರ ಮಾಡಿದ್ರೆ ಆಗ ಸಿದ್ದರಾಮಯ್ಯನವರು ಯಾರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸ್ತಾರೆ? ಈಗಾಗಲೇ ಅವರು ಡಿಸೈಡ್ ಮಾಡ್ಕೊಂಡಿದ್ದಾರೆ. ಬರೀ ಸಿದ್ದರಾಮಯ್ಯನವರ ತೀರ್ಮಾನ ಅಲ್ಲ, ಅವರ ಟೀಮ್ ಕೂಡ ಮುಂದೆ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದನ್ನ ಈಗಾಗಲೇ ನಿರ್ಧಾರ ಮಾಡಿ ಆಗಿದೆ. ಹಾಗಾದ್ರೆ ಯಾರು ಸಿದ್ದರಾಮಯ್ಯನವರ ಆಯ್ಕೆಯ ಮುಂದಿನ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯನವರ ತಂಡದ ಎಲ್ಲ ನಾಯಕರು ಒಪ್ಪುವ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು? ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ಲರಿಗೂ ಕುತೂಹಲ ಇದೆ, ಯಾರಾಗ್ತಾರೆ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಯಾರು? ಒಂದು ವೇಳೆ ಅನಿವಾರ್ಯವಾಗಿ ಈ ಮೂಡ ಹಗರಣದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯಲೇಬೇಕಾದ್ರೆ ಸ್ವತಃ ಅವರೇ ತೀರ್ಮಾನ ಮಾಡಿ ರಾಜೀನಾಮೆ ಕೊಡೋದು ಅಂತ ನಿರ್ಧಾರ ಆದ್ರೆ ಆಗ ಮುಂದೆ ಯಾರು ಸಿ ಎಂ ಆಗ್ಬೇಕು ಅನ್ನೋದ್ರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದ್ದೇ ಇರುತ್ತೆ. No doubt in that. ಸಿದ್ದರಾಮಯ್ಯನವರು ಅವರು ಒಪ್ಪದೆ ಯಾರೂ ಕೂಡ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರೋದು ಅಷ್ಟು ಸುಲಭ ಅಲ್ಲ. ಅದ್ರ ಜೊತೆಗೆ ಹೈಕಮಾಂಡು ಒಪ್ಪಬೇಕು, ಡಿ ಕೆ ಶಿವಕುಮಾರ್ ಕೂಡ ಓಕೆ ಅನ್ಬೇಕು, ಸಿದ್ದರಾಮಯ್ಯನವರ ಟೀಮ್ ಅವರೆಲ್ಲರೂ ಕೂಡ ಒಗ್ಗೂಡಿ ಒಬ್ಬನನ್ನ ಒಮ್ಮತದಿಂದ ಹಾ ಇವ್ರನ್ನೇ ಸಿ ಎಂ ಮಾಡೋದು ಅನ್ನೋ ನಿರ್ಧಾರಕ್ಕೆ ಬರಬೇಕು. ಅಂತಹ ವ್ಯಕ್ತಿ ಯಾರು? ನೋಡಿ, ಈಗಾಗಲೇ ಚರ್ಚೆ ಆಗ್ತಾ ಇದೆ. ಸಿ, ತೆರೆಯ ಹಿಂದೆ ಬಹಳಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಎದುರುಗಡೆ ನೀವು ನೋಡ್ತಾ ಇದ್ರಿ, ಬಹಳ ಜನ ದಿನಾ ಬೆಳಗ್ಗೆ ಎದ್ರೆ ನಾನು ಮುಂದಿನ ಮುಖ್ಯಮಂತ್ರಿ, ನಾನ್ ಸೀನಿಯರು, ಸಿದ್ದರಾಮಯ್ಯ ಪರ್ಮಿಷನ್ ಕೊಟ್ರೆ ನಾನು ಸಿ ಎಂ ಆಗ್ತೀನಿ, ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ನೀವು ಎದುರುಗಡೆ ಏನ್ ನೋಡ್ತಿದಿರೋ ಅದಕ್ಕಿಂತ ತೆರೆಯ ಹಿಂದೆ ಬಹಳ ಬೆಳವಣಿಗೆ ಆಗ್ತಾ ಇದೆ. ಆ ಬೆಳವಣಿಗೆಯ ಭಾಗವಾಗಿ ಸಿದ್ದರಾಮಯ್ಯನವರು ಒಂದು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅಂತ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ಯಾರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸ್ಬೇಕು ಅಂತ. ಸಿ, ಹೈಕಮಾಂಡ್ ಈಗಾಗಲೇ ಒಂದು ನಿಲುವಿನಲ್ಲಿ ಇದೆ. ಏನಂದ್ರೆ ನೆಕ್ಸ್ಟ್ ಒಬ್ರು ದಲಿತರನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಕಾಂಗ್ರೆಸ್ ಇಂದ ಅನ್ನೋ ಚಿಂತನೆ ಇದೆ. ಅದು ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಬಂದಿದ್ದು, ಅದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರ ಹೆಸರು ಬಂದಿದ್ದು, ಅದೇ ಕಾರಣಕ್ಕಾಗಿ ಪರಮೇಶ್ವರ್ ಅವರ ಹೆಸರು ಬಂದಿದ್ದು. ಸಿ, ಇವರೆಲ್ಲರ ಹೆಸರು ಕೂಡ ಚರ್ಚೆಯಲ್ಲಿದೆ. ಹಾಗಾದ್ರೆ ಈ ಪೈಕಿ ಸಿದ್ದರಾಮಯ್ಯನವರ ಆಯ್ಕೆ ಯಾರು, ಯಾಕೆ? ಸಿ, ಬಹಳಷ್ಟು ಜನ ಯೋಚನೆ ಮಾಡುವುದು, ನೋಡು ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವ್ರ ಜೊತೆನೆ ಬಂದಿದ್ದು ಕಾಂಗ್ರೆಸ್ಗೆ, ಹಿಂಗಾಗಿ ಅವ್ರನ್ನ ಆಯ್ಕೆ ಮಾಡ್ಬೋದು ಅಂತ ಹೇಳ್ಬೋದು ನೀವು. ಆದರೆ ಸಿದ್ದರಾಮಯ್ಯನವರು ತುಂಬಾ ಲೆಕ್ಕಾಚಾರದಿಂದ ಹೆಜ್ಜೆ ಇಡುವವರು. ಅವರು ಹೈಕಮಾಂಡು ಒಪ್ಕೋಬೇಕು, ಮೂಲ ಕಾಂಗ್ರೆಸ್ಸಿಗರು ಒಪ್ಕೋಬೇಕು, ಡಿ ಕೆ ಶಿವಕುಮಾರ್ ಒಪ್ಬೇಕು, ಅಂಥವ್ರನ್ನೇ ಆಲೋಚನೆ ಮಾಡ್ತಾರೆ. ಹಾಗಾದ್ರೆ ಖರ್ಗೆ ಅವರ, ಈ ಖರ್ಗೆ ಅವ್ರದ್ದು ಮೊನ್ನೆ ಇತ್ತೀಚೆಗೆ ಕೆಲವು ಹಗರಣಗಳೆಲ್ಲ ಬಂತಲ್ಲ, ಬಂದ ಮೇಲೆ ಅವರೇ ಹೇಳ್ಬಿಟ್ಟಿದ್ದಾರೆ, ಬೇಡಪ್ಪ ಸಾವಾಸ ಬೇಡ, ಹೆಂಗೋ ನೆಮ್ಮದಿಯಾಗಿ ನಾನು ಇಲ್ಲಿದ್ದೀನಿ, ಸಾಕ್ ನನಗಿಷ್ಟು ಅನ್ನೋ ತೀರ್ಮಾನಕ್ಕೆ ಅವ್ರು ಬಂದಿದ್ದಾರೆ.
ಹೀಗಾಗಿ ಸಿದ್ದರಾಮಯ್ಯನವರು ಒಂದು ಲೆಕ್ಕಾಚಾರ ಹಾಕೊಂಡಿದ್ದಾರೆ. ಏನು, ಈವನ್ ಸತೀಶ್ ಜಾರಕಿಹೊಳಿ ಅವರಿಗೂ ಅವ್ರು ಕನ್ವಿನ್ಸ್ ಮಾಡಿದ್ದಾರೆ. ಒಂದು ವೇಳೆ ಅನಿವಾರ್ಯವಾಗಿ ನಾನು ಸಿಎಂ ಪಟ್ಟದಿಂದ ಕೆಳಗಿಳಿಯೋದಾದ್ರೆ ಆಗ ಪರಮೇಶ್ವರ್ ಅವ್ರನ್ನ ಆ ಸ್ಥಾನಕ್ಕೆ ತರೋಣ. ಪರಮೇಶ್ವರ್ ಅವರ ಹೆಸರನ್ನ ಹೇಳಿದ್ರೆ ಅವರು ಹೈಕಮಾಂಡ್ಗೆ ನಿಷ್ಠ ಅನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ನಾಯಕರು ಕೂಡ ಎರಡನೇ ಮಾತಿಲ್ಲದೆ ಒಪ್ಕೋತಾರೆ, ನಂಬರ್ ಒನ್. ನಂಬರ್ ಟು, ಅವರು ಮೂಲ ಕಾಂಗ್ರೆಸ್ಸಿಗ ಅನ್ನೋ ಕಾರಣಕ್ಕಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೇರಿದ ಹಾಗೆ ಎಲ್ಲ ಮೂಲ ಕಾಂಗ್ರೆಸ್ಸಿಗರು ಕೂಡ ಒಪ್ಕೋತಾರೆ. ಅನಿವಾರ್ಯವಾಗಿ ಡಿ ಕೆ ಶಿವಕುಮಾರ್ ಕೂಡ ಒಪ್ಪಬೇಕಾಗತ್ತೆ. ಇನ್ನು ಸಿದ್ದರಾಮಯ್ಯನವರ ಟೀಮ್ ಕೂಡ ಒಂದು ಆಲೋಚನೆ ಮಾಡ್ಕೊಂಡಿದೆ, ಸತೀಶ್ ಜಾರಕಿಹೊಳಿ ಅವ್ರದ್ದು ಅದೇ ಆಲೋಚನೆ. ಒಂದು ವೇಳೆ ಈಗ ಪರಮೇಶ್ವರ್ ಅವ್ರನ್ನ ಕೂರಿಸಿದ ನಂತರ ಸರ್ಕಾರ ಏನ್ ಬೇಕಾದ್ರೂ ಆಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಸಿ ಯಾವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಜನಾದೇಶ ಬಂದ ನಂತರ ಕುಮಾರಸ್ವಾಮಿ ಅವ್ರನ್ನ ಸಿ ಎಂ ಮಾಡಿದ್ರಲ್ಲ, ಆಗ್ಲೂ ಇದೇ ಲೆಕ್ಕಾಚಾರ ಇತ್ತು, ಯಾವಾಗ ಕುಮಾರಸ್ವಾಮಿ ಕೆಳಗಿಳಿತಾರೋ ಹೇಳಕ್ಕಾಗಲ್ಲ ಅಂತ ಹೇಳಿ. ಈಗ ಮತ್ತದೇ ಆಗ್ಬೋದು ಅಗೈನ್. ಪರಮೇಶ್ವರ್ ಅವರು ಸಿ ಎಂ ಪಟ್ಟದಲ್ಲಿ ಕುಳಿತ ನಂತರ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು. ಅದು ಡಿ ಕೆ ಶಿವಕುಮಾರ್ ಎಳಿತಾರೋ ಅಥವಾ ಸ್ವತಃ ಸಿದ್ದರಾಮಯ್ಯನವರೇ ಕೆಳಗೆ ಬೀಳಿಸ್ತಾರೋ, ಒಟ್ಟಿನಲ್ಲಿ ಸರ್ಕಾರ ಒಂದು ಅಭದ್ರತೆಯನ್ನ ಎದುರಿಸಬಹುದು, ಆ ಸಾಧ್ಯತೆ ಇರುತ್ತೆ. ಅದೇ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಈಗ ಬೇಡ, ಮುಂದೆ ಜನರಲ್ ಎಲೆಕ್ಷನ್ ಅಲ್ಲಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಸಿ ಎಂ ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡೆ ಹೋಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡೋಣ, ಅಥವಾ ಮುಂದೆ ಜನರಲ್ ಎಲೆಕ್ಷನ್ ನಂತರ ಸತೀಶ್ ಜಾರಕಿಹೊಳಿ ಅವರು ಫುಲ್ ಟರ್ಮ್ಗೆ ಸಿ ಎಂ ಆಗಬೇಕು, ಆ ರೀತಿಯ ಪ್ರಯತ್ನ ಮಾಡೋಣ ಅನ್ನುವ ಲೆಕ್ಕಾಚಾರಕ್ಕೆ ಸಿದ್ದರಾಮಯ್ಯನವರು ಬಂದು ಎಲ್ಲರಿಗೂ ಕನ್ವಿನ್ಸ್ ಮಾಡಿದ್ದಾರೆ. ಸಿ ಪರಮೇಶ್ವರ್ ಅಂದ್ರೆ ಯಾರು ವಿರೋಧ ಮಾಡೋಲ್ಲ, ದಲಿತ ಅನ್ನುವಂಥ ಸಹಜವಾದ ಕಾರ್ಡ್ ವರ್ಕ್ ಆಗುತ್ತೆ. ಜೊತೆಗೆ ಹೈಕಮಾಂಡ್ ನಿಷ್ಠ, ಅವರು ಸುದೀರ್ಘ ಅವಧಿಗೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿ ಹೈಕಮಾಂಡ್ನ ವಿಶ್ವಾಸವನ್ನು ಗಳಿಸಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪರಮೇಶ್ವರ್ ಅವರ ಹೆಸರು ಸಹಜವಾಗಿ ಸಿದ್ದರಾಮಯ್ಯನವರಿಗೆ ಒಪ್ಪಿತ ಅನಿಸಿದೆ. ಮತ್ತೆ ಸಿದ್ದರಾಮಯ್ಯನವರಿಗೆ ತುಂಬಾ ಲಾಯಲ್ ಆಗಿದ್ದಾರೆ. ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾಗಲೇ ಸಿದ್ದರಾಮಯ್ಯನವರು ಹಾಗೂ ಪರಮೇಶ್ವರ್ ಒಟ್ಟಿಗೆ ಎಲೆಕ್ಷನ್ಗೆ ಹೋಗಿದ್ದು. ಪರಮೇಶ್ವರ್ ಅವರು ಸೋತ್ರು ಕೊರಟಗೆರೆಯಲ್ಲಿ, ಸಿದ್ದರಾಮಯ್ಯನವರಿಗೆ ಹಾದಿ ಸಲೀಸಾಯ್ತು. ಸಿ ಅವಾಗಿನಿಂದ ಒಂದು ಹಣೆಪಟ್ಟಿ ಇದೆ ಸಿದ್ದರಾಮಯ್ಯನವರಿಗೆ. ಒಬ್ಬ ದಲಿತ ನಾಯಕನ್ನ ಸಿದ್ದರಾಮಯ್ಯನವರು ಸೋಲಿಸ್ಬಿಟ್ರು, ಪರಮೇಶ್ವರ್ನ ಸೋಲಿಸ್ಬಿಟ್ರು, ತಾವು ಸಿ ಎಂ ಆಗ್ಬೇಕು ಅಂತ ಸೋಲಿಸ್ಬಿಟ್ರು ಅನ್ನೋದೊಂದು ಹಣೆಪಟ್ಟಿ ಇದೆ. ಸೊ ಅದನ್ನ ಕಳಚ್ಕೊಳ್ಳಿಕ್ಕೂ ಇದೊಂದು ಅವಕಾಶ. ಸಿದ್ದರಾಮಯ್ಯನವರೇ ಸಿ ಎಂ ಮಾಡಿದ್ರು ಒಬ್ಬ ದಲಿತನನ್ನ ಅನ್ನೋದು ಇತಿಹಾಸದಲ್ಲಿ ಉಳಿಯುತ್ತೆ. ಈ ಎಲ್ಲ ಲೆಕ್ಕಾಚಾರವನ್ನು ಹಾಕೊಂಡು ಈಗ ಒಂದು ವೇಳೆ ಅನಿವಾರ್ಯವಾಗಿ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದಾದ್ರೆ ಆಗ ಪರಮೇಶ್ವರ್ ಅವ್ರನ್ನ ಆ ಸ್ಥಾನಕ್ಕೆ ತರುವಂತ ಆಲೋಚನೆಯನ್ನ ಸಿದ್ದರಾಮಯ್ಯನವರು ಹಾಗೂ ಅವರ ತಂಡ ಮಾಡಿಕೊಂಡಿದೆ.
ಬಹುಶಃ ಈ ಕಾರ್ಡ್ ಇದೆಯಲ್ಲ, ಇದು ಪೊಲಿಟಿಕಲಿ ವರ್ಕ್ ಆಗುತ್ತೆ ಕಾಂಗ್ರೆಸ್ನ ದೃಷ್ಟಿಯಿಂದ. ಆದರೆ ಸರ್ಕಾರದ ಆಯಸ್ಸಿನ ದೃಷ್ಟಿಯಿಂದ ಯಾರು ಏನು ಹೇಳಲಿಕ್ಕೆ ಆಗೋದಿಲ್ಲ. ಅದು ಡಿ ಕೆ ಶಿವಕುಮಾರ್ ಅವರು ಯಾವ ಟರ್ನ್ ತಗೋತಾರೆ, ಹಾಗೆ ಸಿದ್ದರಾಮಯ್ಯನವರೇ ಭವಿಷ್ಯದಲ್ಲಿ ಯಾವ ರೀತಿ ಹೆಜ್ಜೆ ಇಡ್ತಾರೆ, ಯಾರು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಜಕಾರಣ ಇದೆಯಲ್ಲ, ಟೂ ಪ್ಲಸ್ ಟು ಫೋರ್ ಅಲ್ಲ ಇಲ್ಲಿ, ಟೂ ಪ್ಲಸ್ ಟು ಫೈವ್ ಆಗ್ಬೋದು, ತ್ರೀನೂ ಆಗ್ಬೋದು. ಇದು ಮ್ಯಾಥಮೆಟಿಕ್ಸ್ ಅಲ್ಲ. ಹೀಗಾಗಿ ಯಾವ ರೀತಿಯ ಟರ್ನ್ ಬೇಕಾದರೂ ತೆಗೆದುಕೊಳ್ಬೋದು. ನೋಡಿ, ಲೋಕಸಭೆ ಚುನಾವಣೆವರೆಗೂ ಇದ್ದಿದ್ದು ಮೂಡೇ ಬೇರೆ, ಎಲೆಕ್ಷನ್ ಮುಗಿತಾ ಇದ್ದಾಗೆ ಈ ಸರ್ಕಾರದ ಭವಿಷ್ಯವೇ ಪ್ರಶ್ನೆ ಆಗಿ ನಮ್ಮ ಎದುರುಗಡೆ ಬಂದ್ಬಿಟ್ಟಿದೆ. ಈ ಸರ್ಕಾರ ಎಷ್ಟು ದಿನ ಇರುತ್ತೆ, ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ಸರ್ಕಾರ ಇರುತ್ತಾ ಇಲ್ವಾ, ಈ ಎಲ್ಲ ಚರ್ಚೆ ಶುರು ಆಗಿದೆ. ಹೇಗೆ ಶುರು ಆಯಿತು, ಅದಕ್ಕೆ ಇದನ್ನು ಪಾಲಿಟಿಕ್ಸ್ ಅನ್ನೋದು. ಮುಂದೆ ಕೂಡ ಅಂತಹ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಸಿದ್ದರಾಮಯ್ಯನವರ ಆಯ್ಕೆಯ ಮುಂದಿನ ಮುಖ್ಯಮಂತ್ರಿ ಏನು ಡಾಕ್ಟರ್ ಜಿ ಪರಮೇಶ್ವರ್ ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಈ ಆಯ್ಕೆ ಕಾಂಗ್ರೆಸ್ ಹೈಕಮಾಂಡ್ಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಮೂಲ ಕಾಂಗ್ರೆಸ್ಸಿಗರಿಗೂ ಒಪ್ಪಿತ ಆಗಬಹುದೇ? ಎಲ್ಲಕ್ಕಿಂತ ಮುಖ್ಯವಾಗಿ ಡಿ ಕೆ ಶಿವಕುಮಾರ್ ಒಪ್ಪೋದಾ? ಯಾಕಂದ್ರೆ ಸ್ವತಃ ಅವರೇ ಸಿ ಎಂ ಆಗ್ಬೇಕು ಅಂತಲೇ ಅಮೆರಿಕದವರೆಗೂ ಹೋಗಿ ರಾಹುಲ್ ಗಾಂಧಿನ ಅಲ್ಲಿ ಹಿಡ್ಕೊಂಡು ಅಲ್ಲಿ ಕನ್ವಿನ್ಸ್ ಮಾಡಿ ಇಷ್ಟೆಲ್ಲ ಹೋರಾಟ ಮಾಡ್ತಿರುವಂತ ಡಿ ಕೆ ಶಿವಕುಮಾರ್ ಅಷ್ಟು ಸುಲಭವಾಗಿ ಪರಮೇಶ್ವರ್ ಅವ್ರನ್ನ ಒಪ್ಕೋತಾರ ಅಥವಾ ಅನಿವಾರ್ಯವಾಗಿ ಒಪ್ಕೋತಾರ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಯಾರು ನಿಮ್ಮ ಆಯ್ಕೆಯ ಮುಂದಿನ ಮುಖ್ಯಮಂತ್ರಿ ಯಾರು? ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರ, ಡಿ ಕೆ ಶಿವಕುಮಾರ್ ಅವರ, ಪರಮೇಶ್ವರ್ ಅವರ, ಸತೀಶ್ ಜಾರಕಿಹೊಳಿ ಅವರ, ಅಥವಾ ಇವ್ರು ಯಾರು ಅಲ್ಲದೆ ಮತ್ತಾರೋ ಅಚ್ಚರಿ ಅಭ್ಯರ್ಥಿ ಮುಂದಿನ ಮುಖ್ಯಮಂತ್ರಿ ಆಗಬಹುದು ಅಂತ ನೀವು ಅಭಿಪ್ರಾಯ ಪಡ್ತೀರಾ? ಯಾಕಂದ್ರೆ ಜಮೀರ್ ಅಹಮದ್ ಖಾನ್ ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇದೆ, ಯಾರಿಗಿರಲ್ಲ ಆಸೆ ಅಂತೆಲ್ಲ ಹೇಳಿದ್ದಾರೆ. ಆರ್ ವಿ ದೇಶಪಾಂಡೆ ಅವರು ಸಿದ್ದರಾಮಯ್ಯನವರು ಪರ್ಮಿಷನ್ ಕೊಟ್ರೆ ನಾನು ಸಿಎಂ ಆಗ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ಡಾರ್ಕ್ ಹಾರ್ಸ್ಗಳು ಬಹಳ ಜನ ಇದ್ದಾರೆ. ಎಂ ಬಿ ಪಾಟೀಲ್ರು ನಾನು ಸೀನಿಯರ್ ಅಂತ ಹೇಳಿದ್ದಾರೆ. ಈ ರೀತಿ ಯಾರಾದ್ರೂ ಒಬ್ರು ಡಾರ್ಕ್ ಹಾರ್ಸ್ ಮುಂದಿನ ಮುಖ್ಯಮಂತ್ರಿ ಆಗಬಹುದಾ? ಯಾರಾಗಬಹುದು ಮುಂದಿನ ಮುಖ್ಯಮಂತ್ರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.